ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಹೇಳ್ಬಿಡ್ತೀನಿ, ಇನ್ಮೇಲೆ ರೆವಿನ್ಯೂ ರಿಜಿಸ್ಟ್ರೇಷನ್ ಆಗುತ್ತೆ ಅಂತ ನಂಬ್ಕೊಂಡು ಅಗ್ರಿಮೆಂಟ್ ಹಾಕೊಳ್ಳೋರೆಲ್ಲರಿಗೂ ಈ ವಿಡಿಯೋ 100% ಇನ್ಮೇಲೆ ರೆವಿನ್ಯೂ ರಿಜಿಸ್ಟ್ರಿಗಳು ಆಗುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ, ಯಾಕಂದರೆ ಆಗದೇ ಇಲ್ಲ ಅಂತ ಮಾತ್ರ ಗೊತ್ತಿದೆ. ಈ ರೆವಿನ್ಯೂ ರಿಜಿಸ್ಟ್ರೇಷನ್ಗಳನ್ನ ಸ್ಟಾಪ್ ಮಾಡಿದ್ರಿಂದ ಸರ್ಕಾರದ ಬೊಕ್ಕಸಕ್ಕೆ ಹಣ ಬರ್ತಾ ಇಲ್ಲ ಅಂತ ತುಂಬಾ ಜನದ ವಾದ ಆಗಿದೆ. ಆದರೆ ಈ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿದ್ರಿಂದ ಸರ್ಕಾರಕ್ಕೆ ಈಗ ಸಂಕಷ್ಟ ಆಗ್ಬೋದು, ಕಷ್ಟ ಆಗ್ಬೋದು. ಯಾಕಂದ್ರೆ ಖಜಾನೆಯಲ್ಲಿ ಕಲೆಕ್ಷನ್ ಆಗಲ್ಲ ಅಂತ ಅವ್ರಿಗೂ ಗೊತ್ತಿರುತ್ತೆ. ಆದರೆ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಯಾವುದೇ ಥರದ್ದು ಬರಲ್ಲ ಅನ್ನೋ ಒಂದು ಅಶ್ಯೂರೆನ್ಸು ಸರ್ಕಾರಕ್ಕಿದೆ. ನೆಕ್ಸ್ಟು ನಮ್ಮ ಸರ್ಕಾರ ಬರಬೇಕು ಅಂದಾಗ ನಾವು ಏನು ಇಂಪ್ಲಿಮೆಂಟೇಷನ್ ಮಾಡಬೇಕು ಅನ್ನೋದನ್ನ ಇದರಲ್ಲಿ ಕ್ಲೀನಾಗಿ ತಗೊಂಡಿದ್ದಾರೆ. ತುಂಬ ಜನ ಕೇಳ್ತಾ ಇದ್ರು, ರೆವಿನ್ಯೂ ಸೈಟ್ಗಳ ಪ್ರಾಪರ್ಟಿಗಳಿಗೆ ಯಾವತ್ತು ನಮಗೆ ಖಾತಾ ಸಿಗುತ್ತೆ, ಯಾವತ್ತು ನಮಗೆ ಖಾತಾ ಮಾಡ್ತಾರೆ, ಯಾವಾಗ ನಾವು ಕಂದಾಯ ಕಟ್ಟಬೇಕು, ನನ್ನ ಸೈಟು ರಿಜಿಸ್ಟರ್ ಆಗಿ ಇವತ್ತವರೆಗೂ ಖಾತೆ ಆಗಲಿ ಕಂದಾಯ ಆಗಿಲ್ಲ, ಬಂದಿಲ್ಲ ಬಂದಿಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರು. ಅವ್ರಿಗಂತಾನೆ ಈ ವಿಡಿಯೋ. ಸೊ ಮರೆಯದೆ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿ ಇದೆ. ಈ ಆಫರ್ನ ನೀವು ಮಿಸ್ ಮಾಡ್ಕೊಂಡ್ರಿ ಅಂದರೆ ನೆಕ್ಸ್ಟ್ ಟೈಮು ನಿಮ್ಮ ಪ್ರಾಪರ್ಟಿಗಳಿಗೆ ಖಾತಾ ಆಗೋದಂತೂ 100% ಡೌಟ್ ಇದೆ. ಈಗ ರಿಜಿಸ್ಟರ್ ಆಗಿದೆಯಲ್ಲ, ಅಂದರೆ ನಿಮಗೆ ಸೇಲ್ ಡೀಡ್ ಆಗಿದೆಯಲ್ಲ, ಹೆಂಗೋ ಒಂದು ಸೇಲ್ ಡೀಡ್ ಆಗ್ಬಿಟ್ಟಿದೆ. ಸೇಲ್ ಡೀಡ್ ಆಗಿರೋ ಪ್ರಾಪರ್ಟಿಗಳಿಗೆ ಖಾತಾ ಹೇಗೆ ಕೊಡಬೇಕು ಅನ್ನುವ ಮಾರ್ಗದರ್ಶನನ ಪಂಚಾಯತ್ ರಾಜ್ ಹಾಗೂ ಕಂದಾಯ ಸಚಿವರು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಹಾಗೆ ಅದನ್ನು ಇಂಪ್ಲಿಮೆಂಟೇಷನ್ ಹೇಗೆ ಮಾಡ್ಕೊಬೇಕು, ಯಾಕಂದರೆ ಅನ್ಆಥರೈಸ್ ಲೇಔಟ್ಗಳು ಫಾರ್ಮ್ ಆಗಿಬಿಟ್ಟಿದ್ದಾವೆ, ಆ ಲೇಔಟ್ಗಳಿಗೆ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅಂತ ಚಿಂತನೆ ಮಾಡ್ತಾ ಇದ್ದಾರೆ. ಇದು ಆಲ್ರೆಡಿ ರಿಜಿಸ್ಟರ್ ಆಗಿರುವ ಲೇಔಟ್ಗಳ ಬಗ್ಗೆ ಮಾತ್ರ ಅರ್ಥ ಮಾಡ್ಕೊಳ್ಳಿ. ಏನಪ್ಪ ಅಂದರೆ, ಸರ್ ನಾನು 2009ರಲ್ಲಿ ತಗೊಂಡೆ, ಸರ್ 2012ರಲ್ಲಿ ತಗೊಂಡೆ, 2016ರಲ್ಲಿ ತಗೊಂಡೆ, 2019ರಲ್ಲಿ ತಗೊಂಡಿದ್ದೀನಿ, 2023ರಲ್ಲಿ ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ ಅಂತ ಒಂದು ರೆವಿನ್ಯೂ ಸೈಟ್ನ ರಿಜಿಸ್ಟರ್ ಮಾಡ್ಕೊಂಡಿರೋರಿಗೆ ಇದು ಆಗ್ಬಹುದು. ಇನ್ಮೇಲೆ ರಿಜಿಸ್ಟರ್ ಆಗುತ್ತೆ ಅಂತ ನೀವು ಅನ್ಕೊಂಡ್ರೆ ಅದು ತಪ್ಪು. ಯಾಕಂದ್ರೆ ಇನ್ಮೇಲೆ ರೆವಿನ್ಯೂ ರಿಜಿಸ್ಟರ್ಗಳಾಗೋದು ತುಂಬ ಕಷ್ಟ ಇದೆ. ಸೊ ಏನಪ್ಪ ಸರ್ಕಾರ ಮಾಡಕ್ಕೆ ಹೊರಟಿದೆ ಅಂದಾಗ, ಈಗ ಆಲ್ರೆಡಿ ನೋಂದಣಿ ಆಗಿರುವ, ಕ್ರಯಪತ್ರ ಆಗಿರುವ ಸೈಟ್ಗಳಿಗೆ ಒನ್ ಟೈಮ್ ಖಾತೆ ಕೊಡೋಣ ಅಂತ ಚಿಂತನೆ ಮಾಡ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಒನ್ ಟೈಮ್. ನಿಮ್ಗೆ ಗೊತ್ತಿರುತ್ತೆ, BBMP ಲಿಮಿಟ್ಸ್ಗಳಲ್ಲಿ ಇದೇ ಥರನೇ ಒಂದ್ಸತಿ ಸ್ಕೀಮ್ ಬಿಟ್ಟಿದ್ರು. ಯಾರ್ಯಾರು ಅಭಿವೃದ್ಧಿ ಶುಲ್ಕ ಕಟ್ಟಿಲ್ವೋ ದಯವಿಟ್ಟು ಕಟ್ಟಿ, ನಿಮಗೆ ಕಾಲಾವಕಾಶ ಕೊಟ್ಟಿದ್ದೀವಿ ಇಷ್ಟು ತಿಂಗಳು ಇಷ್ಟು ವರ್ಷ ಅಂತ. ಅದೇ ಥರ ಸ್ಕೀಮ್ನ ಈ ಬಿ ಖಾತಾಗಳಿಗೆ ಕೊಡ್ತಾ ಇದ್ದಾರೆ. ಅಂದರೆ ಖಾತೆನೇ ಇಲ್ದಿರೋ ಪ್ರಾಪರ್ಟಿಗಳಿಗೆ ಬಿ ಖಾತಾ ನಾವು ಮಾಡ್ಕೊಡ್ತೀವಿ, ಅದು ಎಲ್ಲಪ್ಪ ಅಂದಾಗ ಗ್ರಾಮ ಪಂಚಾಯತಿ ಲಿಮಿಟ್ಗಳಲ್ಲಿರುವ ಪ್ರಾಪರ್ಟಿಗಳಿಗೆ ಒನ್ ಟೈಮ್ ಖಾತಾ ಮಾಡ್ತೀನಿ ಅಂತ ಒಂದು ಘೋಷಣೆ ಮಾಡಬಹುದು ಅನ್ನುವ ಡಿಸ್ಕಷನ್ ಆಗ್ತಾ ಇದೆ. ಸಪೋಸ್ ಒನ್ ಟೈಮ್ ಖಾತಾ ಅನ್ನೋದನ್ನೇನಾದರೂ ಬಿಟ್ಟರು ಅಂದಾಗ ನೀವು ಯಾರ್ಯಾರು ರೆವಿನ್ಯೂ ಪ್ರಾಪರ್ಟಿ ಓನರ್ಗಳಿದ್ದೀರೋ, ಅಲ್ಲಿ ನಿಮ್ಮದು ಖಾಲಿ ಜಾಗ ಇದೆಯೋ, ಕಟ್ಟಡ ಇದೆಯೋ, ಏನಿದೆಯೋ ನನಗೂ ಗೊತ್ತಿಲ್ಲ, ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ನೀವೇನಪ್ಪ ಮಾಡಬೇಕು ಅಂದಾಗ, ಸೊ ಒನ್ ಟೈಮ್ ಖಾತಾ ಏನಾದರೂ ಬಿಟ್ಟರು ಅಂದಾಗ ದಯವಿಟ್ಟು ಖಾತಾ ಮಾಡ್ಕೊಳ್ಳಿ. ಇಲ್ಲ ಇಲ್ಲ ಈಗ ಮಾಡ್ಕೊಳ್ಳಲ್ಲ, ಸ್ವಲ್ಪ ದಿನ ಆಗಲಿ, ನನ್ನ ಹತ್ರ ಕಾಸಿಲ್ಲ ಅಂದ್ಕೊಂಡ್ರಿ ಅಂದಾಗ ಖಾತಾ ಏನಾದರೂ ಸ್ಟಾಪ್ ಆಗೋಯ್ತು ಅಂದರೆ ತಿರ್ಗಾ ಸ್ಟಾರ್ಟ್ ಮಾಡೋ ಚಾನ್ಸ್ ಇಲ್ಲ. ತುಂಬ ಜನ ಅಗ್ರಿಮೆಂಟ್ಗಳು ಹಾಕ್ಕೊಂಡಿದ್ದೀರಾ, ರೆವಿನ್ಯೂ ರಿಜಿಸ್ಟ್ರೇಷನ್ ಬಿಡ್ತಾರೆ ಬಿಡ್ತಾರೆ ಅಂತ. ನನಗೆ ತಿಳಿದಿರಂಗೆ ರೆವಿನ್ಯೂ ರಿಜಿಸ್ಟ್ರೇಷನ್ ಬಿಡೋದಂತೂ ಡೌಟು. ಇಲ್ಲಿವರೆಗೂ ನಾನು ತಿಳಿಸಿರೋ ಮಾಹಿತಿ ನಿಮ್ಗೆ ಅರ್ಥ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಈ ಥರದ ಒನ್ ಟೈಮ್ ಆಫರ್ನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದಾಗ, ಈಗ ಆಲ್ರೆಡಿ ಲೇಔಟ್ಗಳು ಫಾರ್ಮ್ ಆಗಿಬಿಟ್ಟಿದೆ, ಅಗ್ರಿಮೆಂಟ್ಗಳು ಹಾಕ್ಕೊಂಡಿದ್ದೀವಿ ಅಂತ ತುಂಬ ಜನ ಇದ್ದೀರಾ. ನಿಮಗೆಲ್ಲ ಸಂಕಷ್ಟ 100%. ಏನು ಅಗ್ರಿಮೆಂಟ್ ಹಾಕೊಂಡಿದ್ರೋ ಅದನ್ನು ನೀವು ಎಕ್ಸ್ಟೆಂಡ್ ಮಾಡ್ಕೊಳ್ಳೇಬೇಕು. ಸರ್ಕಾರ ಚಿಂತನೆ ಮಾಡಿದ್ದು ಏನಪ್ಪ ಅಂದಾಗ, ಈಗ ಆಲ್ರೆಡಿ ರಿಜಿಸ್ಟರ್ ಆಗಿದೆಯಲ್ಲ ಪಂಚಾಯಿತಿ ಲಿಮಿಟ್ಗಳಲ್ಲಿ 90 ಲಕ್ಷ ಪ್ರಾಪರ್ಟಿಗಳಿಗೆ ಖಾತಾ ಕೊಡೋಣ ಅಂತ ಮಾತ್ರ ಚಿಂತನೆ ಮಾಡ್ತೈತೆ. ಹೊಸದಾಗಿ ಅನ್ಆಥರೈಸ್ ಲೇಔಟ್ಗಳಾಗಿದೆಯಲ್ಲ, ಅದಕ್ಕೆಲ್ಲ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಯಾವುದೇ ಥರದ ಯೋಚನೆ ಆಗಲಿ ಆಲೋಚನೆಗಳಾಗಲಿ ಯಾವುದನ್ನು ಸರ್ಕಾರ ಯೋಚನೆ ಮಾಡಿಲ್ಲ. ಯಾಕಂದ್ರೆ ಆಲ್ರೆಡಿ ಆಗಿರೋದಕ್ಕೆ ಇನ್ನೂ ಏನು ಮಾಡಿಲ್ಲ ನಾವು. ಈ ಥರ ಅನ್ಆಥರೈಸ್ ಮಾಡಬಾರ್ದು ಅಂತ ಹೇಳಿದ್ರು ಮಾಡಾಗೋಗಿದೆ. ಇನ್ನು ನೀವು ಹೊಸದಾಗಿ ಮಾಡ್ತೀನಿ ಅಂತ ನೀವು ಹೋಗ್ತೀರಿ ಅಂದಾಗ ಅದಕ್ಕೆ ನಾವು ಯಾವುದೇ ಥರದ ಯೋಚನೆ ಮಾಡೇ ಇಲ್ಲ ಅಂತ ಅಂದ್ಕೊಂಡವ್ರೆ ನನಗೆ ತಿಳಿದಿರಂಗೆ. ಸೊ ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಸೊ ನನಗೆ ಗೊತ್ತಿರೋ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇರ್ತೀನಿ. ಡಾಕ್ಯುಮೆಂಟ್ಗಳಲ್ಲಿ ಅವೇರ್ನೆಸ್ ತಿಳಿಸ್ತಾ ಇರ್ತೀನಿ. ತಿಳ್ಕೊಳ್ಳಿ, ಉಳಿಸ್ಕೊಳ್ಳಿ.